ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ನಾವು ಇವತ್ತು 10ನೇ ತರಗತಿಯ ಭಾಗ 2 ಸಮಾಜ ವಿಜ್ಞಾನ ವಿಷಯದ ಅಧ್ಯಾಯ 26 ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳ ಬಗ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ಸ್ಗಳನ್ನ ನೋಡೋಣ. ಅಧ್ಯಾಯ 26 ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಮೊದಲನೇದಾಗಿ ಖನಿಜ ಅಂದ್ರೆ ಏನು ನೋಡೋಣ. ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯುವ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆಯನ್ನ ನಾವು ಏನಂತ ಕರಿತೀವಿ? ಖನಿಜ ಅಂತ ಕರಿತೀವಿ. ನಿಸರ್ಗದಲ್ಲಿ ದೊರೆತಕ್ಕಂಥ ಸ್ವಾಭಾವಿಕವಾಗಿ ದೊರೆಯುವ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆಯನ್ನ ಹೊಂದಿರತಕ್ಕಂಥ ಮಿಶ್ರಣವನ್ನ ನಾವೇನಂತ ಕರಿತೀವಿ? ಖನಿಜ ಅಂತ ಕರಿತೀವಿ. ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಪ್ರಮುಖ ಖನಿಜಗಳು ಯಾವ ಅಂತ ನೋಡೋದಾದ್ರೆ ಕಬ್ಬಿಣ, ಮ್ಯಾಂಗನೀಸ್, ಬಾಕ್ಸೈಟ್, ಅಬ್ರಕ, ಚಿನ್ನ, ಇನ್ನೂ ಹಲವಾರು ಖನಿಜಗಳು ನಮ್ಮ ಭಾರತ ದೇಶದಲ್ಲಿ ದೊರೆತವೆ. ಮೊದಲನೇದಾಗಿ ಕಬ್ಬಿಣದ ಅದಿರು ನಾವು ನೋಡೋದಾದ್ರೆ ದೇಶ ಉತ್ಪಾದಿಸುವ ಒಟ್ಟು ಖನಿಜ ಮೌಲ್ಯದ 20% ಕಬ್ಬಿಣದ ಅದಿರು ಒಳಗೊಂಡಿದೆ. ನಿಕ್ಷೇಪ ಹೊಂದಿರುವ ರಾಷ್ಟ್ರಗಳಲ್ಲಿ ಭಾರತ ಪ್ರಪಂಚದಲ್ಲಿ 6ನೇ ಸ್ಥಾನದಲ್ಲಿದೆ. ಜಾರ್ಖಂಡ್, ಒಡಿಸ್ಸಾ, ಕರ್ನಾಟಕ, ಜಾರ್ಖಂಡ್, ಒಡಿಸ್ಸಾದ ಕೆಯೊಂಜಾರ್, ಸುಂದರ್ಗರ್ ಹೆಚ್ಚು ಅದಿರಿನ ನಿಕ್ಷೇಪವನ್ನ ಹೊಂದಿವೆ. ಕೆಮ್ಮನಗುಂಡಿ, ಕುದುರೆಮುಖ, ಹೊಸಪೇಟೆ, ಸಂಡೂರುಗಳಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಹೆಚ್ಚಾಗಿವೆ. ಜಪಾನ್, ಚೀನಾ, ಇಟಲಿ, ಇರಾನ್ ಮುಂತಾದ ದೇಶಗಳಿಗೆ ರಫ್ತು ಮಾಡಿ ವಿದೇಶಿ ವಿನಿಮಯವನ್ನ ನಮ್ಮ ದೇಶ ಈ ಖನಿಜಗಳ ಮುಖಾಂತರ ಗಳಿಸ್ತಾ ಇದೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಬ್ಬಿಣದ ಅದಿರಿನ ವಿಧಗಳು ಯಾವುದು ನೋಡುವುದಾದ್ರೆ ಒಂದು ಮ್ಯಾಗ್ನಟೈಟ್, ಹೆಮಾಟೈಟ್, ಲಿಮೋನೈಟ್ ಮತ್ತು ಸಿಡರೈಟ್. ಇವು ನಾಲ್ಕು ಅದಿರಿನ ವಿಧಗಳು ನಿಮ್ಮ ಎಕ್ಸಾಮ್ ಪರ್ಪಸ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ವಿಧಗಳನ್ನ ಕೇಳ್ತಾರೆ, ನೀವು ಇದನ್ನ ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ನೋಡೋದಾದ್ರೆ ಮ್ಯಾಂಗನೀಸ್ ಅದಿರು. ಇದೊಂದು ಕಬ್ಬಿಣದ ಮಿಶ್ರಲೋಹವಾಗಿದ್ದು ಉಕ್ಕಿನ ಉತ್ಪಾದನೆಯಲ್ಲಿ ಬಳಕೆ ರಾಸಾಯನಿಕ ಮತ್ತು ಉಕ್ಕಿನ ಉತ್ಪಾದನೆಯಲ್ಲಿ ಇದನ್ನ ಬಳಸ್ತಾರೆ ಮತ್ತು ವಿದ್ಯುತ್ ಉಪಕರಣಗಳ ತಯಾರಿಕೆಯಲ್ಲಿ ಇದನ್ನ ಬಳಸ್ತಾರೆ, ಗಾಜು ತಯಾರಿಕೆಯಲ್ಲಿ ಕೂಡ ಇದನ್ನ ಬಳಕೆ ಮಾಡ್ತಾರೆ. ಮ್ಯಾಂಗನೀಸ್ನ ಪ್ರಮುಖವಾಗಿರ್ತಕ್ಕಂಥ ಅದಿರುಗಳು ಯಾವುವು ಅನ್ನೋದನ್ನು ನೋಡಿ. ಪ್ರಮುಖವಾಗಿ 5 ಅದಿರುಗಳಿವೆ. ಪೈರೋಲೊಸೈಟ್, ಶೈಲೋಮೆಲನ್, ಮ್ಯಾಂಗನೈಟ್, ಬ್ರಾನೈಟ್, ಹೊಲ್ಯಾಂಡೈಟ್. ಸ್ವಲ್ಪ ಉಚ್ಚಾರಣೆ ಕಷ್ಟ ಆಗ್ಬೋದು, ಆದರೂ ಇವು ಎಕ್ಸಾಮ್ ಪರ್ಪಸ್ ಆಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 5 ಅದಿರುಗಳು ಮ್ಯಾಂಗನೀಸ್ ಅದಿರುಗಳು, ಇವನ್ನ ನೀವು ನೆನ್ಪಿಟ್ಕೊಳ್ಬೇಕು. ಮ್ಯಾಂಗನೀಸಿನ ಉತ್ಪಾದಕ ರಾಜ್ಯಗಳು ಯಾವುವು ಅಂದ್ರೆ ಕರ್ನಾಟಕ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಬಿಹಾರ್, ಛತ್ತೀಸ್ಗಢ, ರಾಜಸ್ಥಾನ್, ಪಂಜಾಬ್ ಮತ್ತು ಗೋವಾ ರಾಜ್ಯಗಳಲ್ಲಿ ಹೆಚ್ಚು ಮ್ಯಾಂಗನೀಸ್ನ ಉತ್ಪಾದನೆ ಮಾಡಲಾಗುತ್ತೆ. ನೆಕ್ಸ್ಟ್ ಬಾಕ್ಸೈಟ್ ಅದಿರು. ಬಾಕ್ಸೈಟ್ ಅದಿರಿನ ಕುರಿತು ನೋಡೋಣ. ಅಲ್ಯೂಮಿನಿಯಂ ಲೋಹ ಮುಖ್ಯ ಅದಿರು. ಅಲ್ಯೂಮಿನಿಯಂ ಲೋಹದ ಮುಖ್ಯ ಅದಿರು ಇದು ಬಾಕ್ಸೈಟ್. ಕಬ್ಬಿಣದ ಆಕ್ಸೈಡ್ ಮತ್ತು ಮರಳಿನೊಂದಿಗೆ ಮಿಶ್ರಿತವಾಗಿರುತ್ತದೆ. ಇದನ್ನು 20ನೇ ಶತಮಾನದ ಅದ್ಭುತ ಲೋಹವೆಂದು ಕರೆಯುತ್ತಾರೆ. ಯಾಕಂದ್ರೆ ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಇದನ್ನ ಮುಖ್ಯವಾಗಿ ಬಳಸಲಾಗುತ್ತದೆ. ಬಾಕ್ಸೈಟ್ ನಿಕ್ಷೇಪದಲ್ಲಿ ಭಾರತ ಪ್ರಪಂಚದಲ್ಲಿ 5ನೇ ಸ್ಥಾನದಲ್ಲಿದೆ. ಒಡಿಶಾದ ಕೋರಾಪಟ್, ಕಾಳಹಂದಿ, ಬೊಲಾಂಗೀರ್, ಸುಂದರ್ಗರ್ ಈ ಪ್ರದೇಶದಲ್ಲಿ ಬಾಕ್ಸೈಟ್ ಅದಿರು ದೊರೆಯುತ್ತದೆ. ಗುಜರಾತ್ ರಾಜ್ಯದ ಜಾಮ್ನಗರ್, ಭಾವನಗರ್, ಜುನಾಗಢ್, ಭರೂಚ್, ಸೂರತ್ ಈ ಪ್ರದೇಶದಲ್ಲಿ ಬಾಕ್ಸೈಟ್ ಅದಿರು ದೊರೆಯುತ್ತದೆ. ಜಾರ್ಖಂಡ್ ರಾಜ್ಯದಲ್ಲಿ ರಾಂಚಿ, ಪಲಮು, ಲೋಹದುರ್ಗದಲ್ಲಿ ಬಾಕ್ಸೈಟ್ ಅದಿರು ದೊರೆಯುತ್ತದೆ. ಮಹಾರಾಷ್ಟ್ರದ ರತ್ನಗಿರಿ, ಕೊಲ್ಲಾಪುರ್, ಅಂಬುಲಿಘಾಟ್, ಉದಯಗಿರಿ, ರಾಧಾನಗರಿ, ದಂಗರ್ವಾಡಿ ಈ ಪ್ರದೇಶದಲ್ಲಿ ಬಾಕ್ಸೈಟ್ ಅದಿರು ಸಿಗ್ತದೆ. ಛತ್ತೀಸ್ಗಢ ರಾಜ್ಯದ ಬಸ್ತಾರ್, ಬಿಲಾಸ್ಪುರ್, ರಾಯ್ಗಢ ಮತ್ತು ಸುರಂಗಶ್ ಈ ಭಾಗದಲ್ಲಿ ಹೆಚ್ಚಾಗಿ ಬಾಕ್ಸೈಟ್ ಅದಿರು ಸಿಗ್ತದೆ. ಮುಂದಿನ ಲೋಹವನ್ನು ನೋಡೋದಾದ್ರೆ ಅಭ್ರಕ. ಭಾರತ ನಿಕ್ಷೇಪ ಮತ್ತು ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಅಭ್ರಕವನ್ನು ಉತ್ಪಾದನೆ ಮಾಡುವಲ್ಲಿ ನಮ್ಮ ಭಾರತ ದೇಶ ಮೊದಲ ಸ್ಥಾನದಲ್ಲಿದೆ. ಟೆಲಿಫೋನ್, ಟೆಲಿಗ್ರಾಫ್, ನಿಸ್ತಂತು ಸೇವೆ, ಗಾಜು ತಯಾರಿಕೆ, ಬಣ್ಣದ ವಾರ್ನಿಷ್ ತಯಾರಿಕೆ, ಕೃತಕ ರಬ್ಬರ್, ಡೈನಮೋ ತಯಾರಿಕೆಯಲ್ಲಿ ಅಭ್ರಕವನ್ನ ಹೆಚ್ಚು ಬಳಸಲಾಗ್ತದೆ. ಇದನ್ನ ಕಾಗೆ ಬಂಗಾರ ಅಂತಲೂ ಕೂಡ ಕರೀತಾರೆ. ಅಭ್ರಕದಲ್ಲಿರ್ತಕ್ಕಂಥ ಪ್ರಮುಖ ವಿಧಗಳನ್ನ ನಾವು ನೋಡುವುದಾದ್ರೆ ಒಂದು ಮಸ್ಕೋವೈಟ್ ಅಂತ ಕರೀತಾರೆ, ಶ್ವೇತ ಅಭ್ರಕ, ಬಯೋಟೈಟ್ ಕಪ್ಪು ಅಭ್ರಕ, ಫ್ಲೂಗೋವೈಟ್ ಕಂದು ಅಭ್ರಕ, ಲಿಪಿಡೋಟೈಟ್. ಇದು ಅಭ್ರಕದ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ವಿಧಗಳು. ಇವನ್ನ ನೀವು ನೆನ್ಪಿಡ್ಬೇಕು. ನೆಕ್ಸ್ಟ್ ಚಿನ್ನದ ಅದಿರನ್ನ ನೋಡುವುದಾದ್ರೆ ಕರ್ನಾಟಕದ ಕೋಲಾರ ಜಿಲ್ಲೆ ಕೆಜಿಎಫ್, ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಯಲ್ಲಿ ಪ್ರಮುಖವಾಗಿ ಚಿನ್ನವನ್ನು ಉತ್ಪಾದನೆ ಮಾಡಲಾಗುತ್ತದೆ. ಗದಗ ಜಿಲ್ಲೆಯ ಕಪ್ಪತಗುಡ್ಡದಲ್ಲಿ ಚಿನ್ನದ ಅದಿರು ಇರುವುದನ್ನು ಕಂಡು ಬಂದಿದೆ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ, ಬಿಹಾರ್, ಕೇರಳ, ತಮಿಳುನಾಡು ರಾಜ್ಯಗಳಲ್ಲಿ ಹೆಚ್ಚು ಚಿನ್ನದ ಅದಿರು ಕಂಡುಬರ್ತದೆ. ನಾವು ಶಕ್ತಿ ಸಂಪನ್ಮೂಲಗಳನ್ನ ನೋಡುವುದಾದ್ರೆ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು ಹಾಗೂ ಮುಗಿದು ಹೋಗುವ ಶಕ್ತಿ ಸಂಪನ್ಮೂಲಗಳು ಅಂತ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಕಲ್ಲಿದ್ದಲು. ಅದರಿನ ಪ್ರಮುಖ ವಿಧಗಳು ಯಾವುದಂದ್ರೆ ಅಂಥ್ರಾಸೈಟ್, ಬಿಟುಮಿನಸ್, ಲಿಗ್ನೈಟ್, ಪೀಟ್. ಇವು ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಕಲ್ಲಿದ್ದಲಿನ ವಿಧಗಳು. ಇವುಗಳನ್ನ ನೀವು ಎಕ್ಸಾಮ್ ಪರ್ಪಸ್ ಆಗಿ ತುಂಬಾ ಇಂಪಾರ್ಟೆಂಟ್, ಇವನ್ನ ನೆನ್ಪಿಡ್ಬೇಕು. ಕಪ್ಪು ವಜ್ರ ಎಂದು ಈ ಕಲ್ಲಿದ್ದಲನ್ನ ಕರೆಯಲಾಗ್ತದೆ, ನಿಮಗೆಲ್ಲ ಗೊತ್ತಿದೆ. ನೆಕ್ಸ್ಟ್ ಪೆಟ್ರೋಲಿಯಂ ಅನ್ನು ನೋಡುವುದಾದ್ರೆ ಇದನ್ನು ದ್ರವ ರೂಪದ ಚಿನ್ನ ಎಂದು ಕರೀತಾರೆ. ಭಾರತದಲ್ಲಿ ಅಸ್ಸಾಂನ ದಿಗ್ಬೈ ಎಂಬಲ್ಲಿ ಪೆಟ್ರೋಲಿಯಂ ಅನ್ನು ಮೊದಲ ಬಾರಿಗೆ ಪತ್ತೆ ಮಾಡಲಾಯಿತು. ಗುಜರಾತ್ ರಾಜ್ಯದ ಕಚ್ಚಾ ತೈಲವನ್ನು ಉತ್ಪಾದಿಸುವ ಮತ್ತೊಂದು ರಾಜ್ಯವಾಗಿದೆ ಗುಜರಾತ್. 1974ರಲ್ಲಿ ಅರಬ್ಬಿ ಸಮುದ್ರದಲ್ಲಿ ಮುಂಬೈನಿಂದ 110 ಕಿಲೋಮೀಟರ್ ಇರ್ತಕ್ಕಂಥ ಬಾಂಬೆ ಹೈ ಈ ಪ್ರದೇಶವನ್ನ ನೀವು ನೆನ್ಪಿಡ್ಬೇಕು. ತೈಲವನ್ನು ಪತ್ತೆ ಮಾಡಿ 1976ರಲ್ಲಿ ತೈಲ ಉತ್ಪಾದನೆ ಬಾಂಬೆ ಹೈನಲ್ಲಿ ಆರಂಭಿಸಲಾಯಿತು. ಬಾಂಬೆ ಹೈ ಅಂತಕ್ಕಂಥದ್ದು ಇದು ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪವಾಗಿದೆ. ಭಾರತದಲ್ಲಿ ಪ್ರಸ್ತುತ 23 ತೈಲ ಶುದ್ಧೀಕರಣ ಕೇಂದ್ರಗಳಿವೆ. ಅಸ್ಸಾಂನ ಲಖೀಂಪುರ್, ಮುರಾನ್, ನಹರ್ಕಟಿಯಾ ಮುಂತಾದ ತೈಲ ಭಾಗಗಳಲ್ಲಿ ಪೆಟ್ರೋಲಿಯಂ ಉತ್ಪಾದಿಸಲಾಗುತ್ತದೆ.
ನಾವು ಮುಂದಿನದಾಗಿ ನೋಡೋಣ, ಪರಮಾಣು ಖನಿಜಗಳು ಯಾವುವು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಯುರೇನಿಯಂ ಜಾರ್ಖಂಡ್ನ ಸಿಂಗ್ಭೂಮ್ ಮತ್ತು ಹಜಾರಿಬಾಗ್ ಪ್ರದೇಶದಲ್ಲಿ ಕಂಡುಬರ್ತದೆ. ಬಿಹಾರದ ಗಯಾ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಉತ್ತರ ಪ್ರದೇಶದ ಸಹರಾನ್ಪುರ್ ಮತ್ತು ಕೇರಳ ರಾಜ್ಯಗಳಲ್ಲಿ ಇದು ಕಂಡುಬರ್ತದೆ. ಮುಂದಿನದಾಗಿ ಥೋರಿಯಂ ಪರಮಾಣು ಖನಿಜವನ್ನು ನೋಡೋದಾದ್ರೆ ಕೇರಳ, ಬಿಹಾರ್ ಮತ್ತು ತಮಿಳುನಾಡು, ರಾಜಸ್ಥಾನ್ ರಾಜ್ಯಗಳಲ್ಲಿ ಈ ಖನಿಜ ಕಂಡುಬರ್ತದೆ. ಬೆರಿಲಿಯಂ ಪರಮಾಣು ವಿದ್ಯುತ್ ಉತ್ಪಾದನೆಯಲ್ಲಿ ಮಾಡರೇಟ್ ಆಗಿ ಇದನ್ನ ಬಳಸಲಾಗ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಲಿಥಿಯಂ, ಇದು ಹಗುರವಾಗಿರ್ತಕ್ಕಂಥ ಲೋಹ. ಅದಿರುಗಳು ಯಾವುವು ಅಂದ್ರೆ ಲಿಪಿಡೋಲೈಟ್ ಮತ್ತು ಪಿಡೋಮೀನ್, ಇವುಗಳನ್ನ ಪ್ರಮುಖವಾಗಿರ್ತಕ್ಕಂಥ ಎರಡು ಅದಿರುಗಳು, ನೀವು ಇವುಗಳನ್ನ ನೆನಪಿಡ್ಬೇಕು. ಜಾರ್ಖಂಡ್ ಮತ್ತು ಮಧ್ಯಪ್ರದೇಶ ಭಾಗಗಳಲ್ಲಿ ಇದು ಹೆಚ್ಚು ವ್ಯಾಪಕವಾಗಿದೆ. ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನ ನಾವು ನೋಡುವುದಾದ್ರೆ ಭೂಮಿಯ ವಾಯುಮಂಡಲದ ಉಷ್ಣಾಂಶ ಹೆಚ್ಚಾಗುವ ಸಂಭವನೀಯತೆಯನ್ನ ನಾವೇನ್ ಕರಿತೀವಿ? ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತೀವಿ. ಈಗ ನೋಡಿ, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳಂದ್ರೆ ಪುನರ್ಬಳಕೆ ಮಾಡಬಹುದಾದ ಶಕ್ತಿ ಮೂಲಗಳಾದ ಸೌರಶಕ್ತಿ, ಪವನಶಕ್ತಿ, ಸಾಗರ ಉಬ್ಬರ ಶಕ್ತಿ, ಅಂತರಾಳದ ಶಕ್ತಿ, ಜೈವಿಕ ಅನಿಲ ಶಕ್ತಿ, ಇವುಗಳನ್ನ ಅಸಾಂಪ್ರದಾಯಿಕ ಶಕ್ತಿ ಮೂಲಗಳು ಅಂತ ಕರಿತೀವಿ. ಮೊದಲನೇದಾಗಿ ಸೌರಶಕ್ತಿಯನ್ನ ನೋಡುವುದಾದರೆ ಸೂರ್ಯನ ಕಿರಣಗಳಿಂದ ಹೊರಸೂಸುವ ಶಾಖದ ಬಳಕೆಗೆ ಸೌರಶಕ್ತಿ ಅಂತ ಕರಿತೀವಿ. ಭಾರತದಲ್ಲಿ ಮೊದಲು ಸೌರ ವಿದ್ಯುತ್ ಉತ್ಪಾದನಾ ಕೇಂದ್ರವನ್ನು ರಾಜಸ್ಥಾನದ ಬರ್ಮರ್ನಲ್ಲಿ ಸ್ಥಾಪಿಸಲಾಯಿತು. ಇದನ್ನ ನೀವು ನೆನಪಿಟ್ಟುಕೊಳ್ಬೇಕು, ರಾಜಸ್ಥಾನದ ಬರ್ಮರ್. ನೆಕ್ಸ್ಟ್, ಕರ್ನಾಟಕದ ತುಮಕೂರು ಜಿಲ್ಲೆಯ ಪಾವಗಡ್ನಲ್ಲಿ ಸೌರ ವಿದ್ಯುತ್ ಸ್ಥಾವರನ ಸ್ಥಾಪಿಸಲಾಗಿದೆ. ಮುಂದಿನದಾಗಿ ಪವನ ಶಕ್ತಿ. ಪವನ ಅಂದ್ರೆ ಗಾಳಿ ಮುಖಾಂತರ ವಿದ್ಯುತ್ ಅನ್ನು ತಯಾರು ಮಾಡುವುದು. ಭಾರತದಲ್ಲಿ ಪವನ ವಿದ್ಯುತ್ ಉತ್ಪಾದಿಸುವ ಐದನೇ ದೇಶ ನಮ್ಮ ಭಾರತ ಆಗಿದೆ. ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, ರಾಜಸ್ಥಾನ್, ಗುಜರಾತ್ ರಾಜ್ಯಗಳಲ್ಲಿ ಪವನ ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ಭಾರತದ ಶಕ್ತಿ ಸಂಪನ್ಮೂಲಗಳ ಕೊರತೆ ನೀಗಿಸಲು ಯಾವ ಪರಿಹಾರಗಳನ್ನು ಕಂಡುಕೊಳ್ಳಲಾಗಿದೆ ಅಂದ್ರೆ ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಹೆಚ್ಚಿನ ಬಳಕೆ, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆ, ಬದಲಿ ಸ್ಥಳೀಯ ಸಂಪನ್ಮೂಲಗಳ ಬಳಕೆ, ಶಕ್ತಿ ಸಂಪನ್ಮೂಲಗಳ ಮಿತ ಬಳಕೆ, ನೀರು ನಿರುಪಯುಕ್ತ ವಸ್ತುಗಳನ್ನು ಬಳಸಿ ವಿದ್ಯುತ್ತನ್ನು ಉತ್ಪಾದನೆ ಮಾಡುವುದು.
ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಗ್ತದೆ. ನಿಮಗೆ ಈ ಪಾಠ ಅರ್ಥ ಆಗಿದ್ರೆ ಅಥವಾ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಇದನ್ನ ಶೇರ್ ಮಾಡ್ಕೊಳ್ತಾ KS ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠವನ್ನ ಮುಕ್ತಾಯ ಮಾಡಲಾಗ್ತದೆ. ಧನ್ಯವಾದಗಳು.